ರಾಜ್ಯದಲ್ಲಿ ಫಿನಾನ್ಸ್ ಸಿಬ್ಬಂದಿಯ ಕಿರುಕುಳ ನಿಲ್ತಾ ಇಲ್ಲ, ಜನರು ಕಣ್ಣೀರ್ ಹಾಕೋದು ತಪ್ತಾ ಇಲ್ಲ. ಉತ್ತರ ಕನ್ನಡದಲ್ಲಿ ಸಾಲಗಾರರಿಗೆ ಚೆಕ್ ಬೌನ್ಸ್ ಕಿರುಕುಳ ಎದುರಾಗ್ತಾ ಇದೆ. ಅಸಲು ಬಡ್ಡಿ ಕಟ್ಟಿದ್ರೂ ಕೂಡ ಚೆಕ್ ಬೌನ್ಸ್ ಕೇಸ್ ಹಾಕಿದ್ದಾರೆ. ಚೆಕ್ ಬೌನ್ಸ್ ಕೇಸನ್ನ ಹಾಕಿ ವಾರೆಂಟ್ ಜಾರಿ ಮಾಡಿದ್ದಾರೆ. ಹಳಿಯಾಳಿಯಲ್ಲಿ ನೂರಾರು ಜನರಿಗೆ ಈ ರೀತಿಯಾಗಿ ವಂಚನೆ ಮಾಡಿದ್ದಾರೆ. ಜೀವನ ಹಳ್ಳೂರ ಹಾಗೆ ಗ್ಯಾಂಗ್ನಿಂದ ಈ ಟಾರ್ಚರ್ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಕೇಶ್, ಜೀವನ ಹಳ್ಳೂರ, ಶಾಂತನಾಯಕ್ ಗ್ಯಾಂಗ್ ಇದು. ಸಾಲ ಕೊಡುವಾಗ ಎರಡು ಖಾಲಿ ಚೆಕ್ ಅನ್ನ ಪಡೆದಿರ್ತಾರೆ ಈ ಗ್ಯಾಂಗ್. 20ರಿಂದ 30 ಸಾವಿರ ಸಾಲ ಕೊಟ್ಟು ಚೆಕ್ ಅನ್ನ ಪಡೆದಿರ್ತಾರೆ. ಬಡ್ಡಿ ಸಮೇತವಾಗಿ ಸಾಲವನ್ನ ತೀರಿಸಿದ್ರು ಕೂಡ ಇಂಥ ದೊಡ್ಡ ಮೋಸ ಮಾಡಿದ್ದಾರೆ. 5 ಲಕ್ಷ 10 ಲಕ್ಷ ಚೆಕ್ ಬೌನ್ಸ್ ಮಾಡಿ ಕೇಸ್ ದಾಖಲು ಮಾಡಿದ್ದಾರೆ. ಮಹಿಳೆಯರು ಕದ್ದು ಮುಚ್ಚಿ ಜೀವನ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ನೋಡಿ ಯಾವ ರೀತಿಯಾಗಿ ಮೋಸ ಮಾಡ್ತಾರೆ ಅಂತ. ಫಿನಾನ್ಸ್ನಲ್ಲಿ ತೆಗೆದುಕೊಂಡಿರುವಂತಹ ಸಾಲವನ್ನ ಕಟ್ಟದೇ ಇದ್ರೆ ಅದೊಂದು ರೀತಿಯಾದಂಥ ಕಿರುಕುಳ, ಕಂತುಗಳನ್ನ ಜಂಪ್ ಮಾಡಿದ್ರೆ ಅದೊಂದು ರೀತಿಯಾದಂಥ ಕಿರುಕುಳ. ಇಲ್ಲಿ ಹಾಗಲ್ಲ, ಅಸಲು ಕಟ್ಟಿದ್ದಾರೆ, ಬಡ್ಡಿನೂ ಕಟ್ಟಿದ್ದಾರೆ, ಆದ್ರೂ ಕೂಡ ಚೆಕ್ ಬೌನ್ಸ್ ಕೇಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಾಲವನ್ನ ಕೊಡುವಂತ ಸಂದರ್ಭ ಎರಡು ಚೆಕ್ ಅನ್ನ ಪಡೆದುಕೊಂಡಿರ್ತಾರೆ. ಇದೀಗ ಅದರಲ್ಲಿ 5 ಲಕ್ಷ ಹಾಗೆ 10 ಲಕ್ಷ ಅಂತ ಹೇಳಿ ಎರಡು ಚೆಕ್ ಬೌನ್ಸ್ ಕೇಸ್ಗಳು ಕೂಡ ಆಗಿದೆ. ವಾರೆಂಟ್ ಜಾರಿ ಮಾಡಿದ್ದಾರೆ. ಇನ್ನೇನು ಪೊಲೀಸರು ಬಂದು ಅರೆಸ್ಟ್ ಮಾಡ್ತಾರೆ ಅನ್ನುವಂಥ ಭಯದಲ್ಲಿ ಮಹಿಳೆಯರು ಕದ್ದು ಮುಚ್ಚಿ ಜೀವನ ಮಾಡ್ತಾ ಇದ್ದಾರೆ.
ನಾನು ಹಳ್ಯಾಳದಲ್ಲಿ ಜೀವನ್ ಹಳೂರು ಅಂತ ಹೇಳಿ ಅವ್ರ ಚರ್ಚ್ ಹತ್ರ ಮನೆ ಐತ್ರಿ. ಅವ್ರ ಕಡೆ ನಾನು ಒಂದು 2016ನಾಗ ಒಂದು 35,000 ರೂಪಾಯಿ ತೊಗೊಂಡಿದ್ದೆ. ಆಮೇಲೆ ನಾನು ಏನಾಯಿತು, 30,000 ರೂಪಾಯಿ ನಾನು ಅದು ವಾರ ವಾರ ಬಡ್ಡಿ 15 ರೂಪಾಯಿ ಬಡ್ಡಿ ಅದು ವಾರ ಅದು ತುಂಬ್ಕೊತ ಬಂದೆ ನಾನು. ಆಮೇಲೆ ಕರೋನಾ ಏನಾಯ್ತಲ್ಲ ರೀ ಸರ, ಅವಾಗಿಂದ ತುಂಬಲಾಕೆ ಆಗಿಲ್ಲ. ಅವ್ರು ಏನು ಮಾಡಿದರು, ಚಕ್ಕರ್ ಬಡ್ಡಿ ಹಾಕಿ ಅದು ಚಕ್ಕರ್ ಬಡ್ಡಿ ಅದು ಮತ್ತು ಎಕ್ಸ್ಟ್ರಾ ಬಡ್ಡಿ ಹಾಕಿ ಸುಮಾರು ಒಂದು 4 ಲಕ್ಷ ರೂಪಾಯಿ ಚೆಕ್ ಬೌನ್ಸ್ ಮಾಡಿ ನನ್ನ ಮೇಲೆ ಕೇಸ್ ಮಾಡಿದ್ರು ಸರ್. ನನ್ನ ಕಡೆ ಸರ್ ಪ್ರೂಫ್ ಐತ್ರಿ. ಇವರು ಅವರು ಮಿಸ್ಸಸ್ ಸರ್ ಇದು ಬರೆದು ಕೊಟ್ಟಿದ್ರಿ ಎಲ್ಲ, ಇದೆಲ್ಲ ಇಷ್ಟು ನಿಮ್ದು ಅಮೌಂಟ್ ಬಾಕಿ ಐತಿ, ಇಷ್ಟು ಅಮೌಂಟ್ ನೀವು ಕೊಡೋದು ಐತೆ ಅಂತ ಹೇಳಿ. ಇವರು ಸರ ನನ್ನ ಮೇಲೆ 4 ಲಕ್ಷ ರೂಪಾಯಿ ಚೆಕ್ ಬೌನ್ಸ್ ಕೇಸ್ ಮಾಡಿದ್ದಾರೆ ರೀ. ಮತ್ತು ಇವ್ನ ಮಗ ಬಂದು ಸರ್, ಅವನ ಹೆಸರು ರೀ ಸರ ಸುವರ್ಣ ಹಳೂರು ಅಂತೇಳಿ ನಮ್ಮ ಮನೆಗೆ ಬಂದ್ರಿ. ನನ್ನ ಹೆಂಡತಿ ಜೊತೆ ಜಗಳ ಮಾಡಿ ಮತ್ತು ನನ್ನ ಹೆಂಡತಿಗೆ ನಿನ್ನ ಗಂಡ ಇಲ್ಲದಾನೆ, ನಿನ್ನ ಗಂಡ ನನ್ನ ಕಡೆ ಬರಬೇಕು, ದುಡ್ಡು ಕೊಡಬೇಕು ಅಂತ ಹೇಳಿ ಸರ್ ನಮ್ಮ ಮನೆಗೂ.
ನಾನು ರಾಜು ಅಂತಂತ ಅವರು ಶಾಂತಾಬಾಯಿ ಅಂತೇಳಿ ಅವ್ರ ಕಡೆ ಒಂದು 50,000 ರೂಪಾಯಿ ನಾನು ತೊಗೊಂಡಿದ್ದೆ.
ಯಾರ್ದು? ಶಾಂತಾಬಾಯಿ ಅವರು.
ಶಾಂತ ಮಾರುತಿ ನಾಯಕ್ ಅವ್ರ ಕಡೆ. ಅಂದ್ರೆ ನಂದು ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ರೀ, ನನ್ಗೆ ಅಸ್ತಮ ಇದೆ, ಆಮೇಲೆ ಆಪ್ರೇಷನ್ ಆಗಿತ್ತು ನಂದು ಎದೆದು. ಅದ್ರ ಸಂಬಂಧ ಅವ್ರ ಕಡೆ ನಾನು 50,000 ರೂಪಾಯಿ ತೊಗೊಂಡಿದ್ದೆ. 50,000 ರೂಪಾಯಿಗೆ ವಾರ 15,000 ರೂಪಾಯಿ ಬಡ್ಡಿ ಕಟ್ತಿದ್ದೆ ನಾನು ವಾರಕ್ಕೆ. ಆದ್ರೆ ಒಂದು ವರ್ಷ ನಾ ಅವ್ರಿಗೆ ಬಡ್ಡಿನೂ ಕೊಟ್ಟೆ. ಆಮೇಲೆ ನಮ್ಮ ಚಿಕ್ಕಮ್ಮನ ಹೆಸ್ರ ಮ್ಯಾಗ ಸಾಲ ತೆಗೆದು ಅವ್ರಿಗೆ ಸಾಲನೂ ತೀರಿಸಿದೆ. ಅವ್ರದ್ದು ನನ್ನ ಚೆಕ್ ಕೊಡಂತ ಅಂದ್ಕೂಡ್ಲೆ ಇನ್ನೂ 20,000 ರೂಪಾಯಿ ನೀವು ಕೊಡೋದೈತಿ, ಅಷ್ಟು ಮಟ ನಾ ಚೆಕ್ ಕೊಡೋಂಗಿಲ್ಲ ಅಂತಂದ್ರು. ಈಗ ಆ ಚೆಕ್ 20,000 ರೂಪಾಯ್ದು 5 ಲಕ್ಷ ಮಾಡ್ಯಾರ ಈಗ ಅವರು. ಅದ್ರ ಸಂಬಂಧ ಅವ್ರಿಗೆ ಚೆಕ್ ಬೌನ್ಸ್ ಮಾಡ್ಯಾರ. ಚೆಕ್ ಬೌನ್ಸ್ ಮಾಡಿ ಗುಟ್ಲೆ ವಾರೆಂಟ್ ಆಗಿತ್ತು ನನಗೆ. ವಾರೆಂಟ್ ಆದಮೇಲೆ ನಾ ಏನು ಮಾಡಿ, ವಾರೆಂಟ್ ಇನ್ನೂ ನನ್ಗೆ ಕೋರ್ಟ್ ಬಗ್ಗೆ ನನಗೆ ಏನು ಗೊತ್ತಿದ್ದಿಲ್ಲ. ವಾರೆಂಟ್ ಗಿರೆಂಟ್ ಅಂದರೆ ನೋಟಿಸ್ ಇಲ್ಲ. ನಾನು ಹೋದೆ ನಮ್ಮ ಅಕ್ಕನ ಮನ್ಯಾಗ ಹೋಗಿ ಉಳಿದೆ. ಅಂದರೆ ಹೆಲ್ತ್ ಭಾಳ ಇದೈತೆ, ಮಮ್ಮಿನೂ ಕೆಲ್ಸಕ್ಕೆ ಹೋಗ್ತಿದ್ರಲ್ಲ, ವೀಕ್ ಇತ್ತು, ಹೋದೆ. ಆಮೇಲೆ ಇವ್ರ ಮನೆಗೆ ಬಂದು ಮಮ್ಮಿಗೆ ಟಾರ್ಚರ್ ಮಾಡೋರು, ನಮ್ಮ ಅಕ್ಕ ತಂಗಿಯರ್ಗೆ ಫೋನ್ ಮಾಡಿ ಅವ್ರು ಟಾರ್ಚರ್ ಮಾಡೋರು. ಏ ನಿಮ್ಮ ಮನ್ಯಾಗ ಅದ, ನಿಮ್ಮ ಮನೆಗೆ ಬಂದು ನಿಮಗೂ ಇದು ನಿಮಗೂ ಬಿಡಂಗಿಲ್ಲ, ನಿಮಗೂ ರೋಡ್ ಮ್ಯಾಗ ತರ್ತೀವಿ, ಅವ್ರಿಗೂ ರೋಡ್ ಮ್ಯಾಗ ತರ್ತೀವಿ.
ನಾ ಸಾಲ ನೋಡ್ರಿ 2016 ಒಳಗೆ ತೊಗೊಂಡಿದ್ದೆ ರೀ. 25,000 ರೂಪಾಯಿ ನಾ ಸಾಲ ತೊಗೊಂಡಿದ್ದೆ ಜೀವನ್ ಹಳ್ಳೂರು ಕಡೆ. ಆಮ್ಯಾಗ ಜೀವನ್ ಹಳ್ಳೂರು ಕಡೆ ನಾ 2017 ನಾ ಸಾಲ ಕೊಟ್ಟು ನಾ ಮುಗ್ಸಿದ್ದೀನಿ. ನಾನು ಮನೆ ಅಡು ಹಾಗೆ ನಾ ಅವ್ರಿಗೆ ಸಾಲ ಮುಗ್ಸಿದ್ದೀನಿ ರೀ. ಮುಗಿಸಿ ನಾ ಅವ್ರಿಗೆ ಸಾಲನೂ ಕೊಟ್ಟಿದ್ದೀನಿ. ಇಬ್ಬರು ಜನ ಕರ್ಕೊಂಡು ಹೋಗಿ ನಾನು ಸಾಲ ಮುರಿಸ್ಕೊಂಡೀನಿ. ಆದರೂ ನಂಗೆ ಅವರು ನಂಗೆ ಚೆಕ್ ಕೊಟ್ಟಿಲ್ಲ. ಚೆಕ್ ಅಲ್ಲಿ ಇಲ್ಲಿ ಇದೆ ಅಂಥೇಳಿ ನಂಗೆ ಸಿಗ್ತಾ ಇಲ್ಲ ಅಂತ ಹೇಳುವಾಗ ನಾನು ಗಪ್ಪಾದ್ನಿ. ರಾಕೇಶ್ ವಾಲೇಕರ್ ಅವ್ರ ಕಡೆ ಅವ್ರು ಚೆಕ್ ಕೊಟ್ಟು ಅವ್ರು ರಾಕೇಶ್ ಸ್ವಾಮಿ ಅವ್ರು ಏನಂತ ಇದ್ದಾರೆ, ನನಗೆ ಅವ್ನು ಸೋಹನ್ ಚೆಕ್ ಕೊಟ್ಟಿದ್ದಾನೆ, ನಿಂದು ಚೆಕ್ ಕೊಟ್ಟು ನನ್ನ ಕಡೆ ದುಡ್ಡು ತೊಗೊಂಡು ಹೋಗಿದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಮತ್ತು ನನಗೆ 10 ಲಕ್ಷ ರೂಪಾಯಿ ಹಾಕಿದ್ದಾರೆ. ಈಗ ಏನು ಮಾಡಲಿ ನನಗೆ ಗೊತ್ತಿಲ್ಲ. ನಾವು ನೋಡಿರೋ ಡ್ರೈವಿಂಗ್ ಮಾಡೋರು ಸರ, ಏನು ಮಾಡಬೇಕಂತ ನಂಗೆ ಗೊತ್ತಾಗ್ತಾಯಿಲ್ಲ. ನಾವು ಈಗ ಸಾಯೋ ಪರಿಸ್ಥಿತಿ, ಇರೋ ಪರಿಸ್ಥಿತಿ, ಔಷಧ ಕುಡಿಬೇಕು, ಸತ್ತು ಹೋಗಿಬಿಡ್ಬೇಕಂತ ಮಾಡ್ತಾಯಿದ್ದೀನಿ. ನನ್ನ ನೋಡಿದ್ರೆ 3 ಮಕ್ಕಳು ಸರ, ಹೆಂಡತಿ, ನಮ್ಮ ಅಪ್ಪ ಅಮ್ಮ.
ನಾನು ಜೀವನ್ ದೇವೇಂದ್ರ ಹಳ್ಳೂರು ಕಡೆ 25,000 ರೂಪಾಯಿ ಸಾಲ ತೊಗೊಂಡಿದ್ದೆ 2020ನಲ್ಲಿ ಲಾಕ್ಡೌನ್ನಲ್ಲಿ ಒಂದು ಕಷ್ಟಕ್ಕಾಗಿ. ಆಮೇಲೆ ಎಲ್ಲ ರೊಕ್ಕ ನಾವು ಕೊಟ್ಟು ಅವರಿಗೆ ಎಲ್ಲ ಮುಗಿಸಿದ್ದೀನಿ. ಆಮೇಲೆ ಅವ್ರು ಏನು ಮಾಡಿದೆ ಅಂದರೆ, ನಮ್ಮ ಚೆಕ್ ಎರಡು ಚೆಕ್ ಕೊಟ್ಟಿದ್ದೆ ಅವ್ರಿಗೆ. ನಮ್ಮ ಚೆಕ್ ರಾಕೇಶ್ ಕಡೆ ಅವರು ನಮ್ಮ ಚೆಕ್ ಮಾರಿ ರೊಕ್ಕ ತೊಗೊಂಡಿದ್ದಾರೆ ಅವರು. ಆಮೇಲೆ ನಮ್ಮ ಮೇಲೆ ಅವರು 4 ಲಕ್ಷ ರೂಪಾಯಿ ಚೆಕ್ ಬೌನ್ಸ್ ಮಾಡಿ ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ. ನಾವು 1 ಲಕ್ಷ ರೂಪಾಯಿ ನಾವು ಜೀವನದಲ್ಲಿ ನೋಡಿಲ್ಲ. ಇವರು ನೋಡಿದರೆ ನಮಗೆ 4 ಲಕ್ಷ ರೂಪಾಯಿ ನಮಗೆ ಚೆಕ್ ಬೌನ್ಸ್ ಮಾಡಿ ನಮಗೆ ಒಂದು ವರ್ಷ ಆತು ಹರಾಸ್ಮೆಂಟ್ ಆಗಿದೆ. ಆಮೇಲೆ ಒಂದು ವರ್ಷದಿಂದ ನಾವು ವಕೀಲಿಗೆ ಫೀಸ್ ಕೊಡ್ತಾ ಹೋಗ್ತಾ ಇದ್ದೀನಿ. ನಮಗೆ ಇದು ತಡೆಯೋಕೆ ಆಗ್ತಾಯಿಲ್ಲ. ಯಾಕಂದರೆ ನಮಗೆ ಇದು ಬಿಟ್ಟು ನಮ್ಗೆ ಬೇರೆ ದಾರಿನೇ ಇಲ್ಲ. ಈಗ ಜಾಸ್ತಿ ಕಮ್ಮಿ ಏನೋ ಆಗಿದ್ದರೆ ನಮಗೆ ನಾವು ಸೊಸೈಟ್ ಮಾಡಿಕೊಡೋದು ನಮಗೆ ಅಷ್ಟೇ ಇದೆ ಈಗ ಪ್ರಾಬ್ಲಮ್, ಮತ್ತೇನಿಲ್ಲ ಸರ್.
ನಾನು ಮೀಟ್ರ ಬಡ್ಡಿಯಲ್ಲಿ ದುಡ್ಡು ಇಸ್ಕೊಂಡಿದ್ದೆ. ಅವರು ದುಡ್ಡು ಕೊಟ್ಟರೆ ನನಗೆ ಹ್ಯಾರಾಸ್ಮೆಂಟ್ ಮಾಡ್ತಾಯಿದ್ದಾರೆ. ಮತ್ತು ಅದು ನಾನು ದುಡ್ಡು ಕೊಟ್ಟಿದ್ದು ಸೋಹನ ಹಲ್ಲೂರು ಅಂತ ದುಡ್ಡು ತೊಗೊಂಡಿದ್ದೆ. ಅವರು ರಾಕೇಶ್ ವಾಲೇಕರ್ ಅಂತ ಹೇಳಿ ಅವ್ರ ಹತ್ರ ಚೆಕ್ ಇಸ್ಕೊಂಡು ನನಗೆ ಹೆದರಿಸ್ತಿದ್ದಾರೆ. ಮತ್ತು ನಾನು ದುಡ್ಡು ಕೊಟ್ಟಿದ್ದೀನಿ ಅವರಿಗೆ, ದುಡ್ಡು ಕೊಟ್ಟಿದ್ದು ಪ್ರೂಫು ನನ್ನ ಕಡೆ ಇದೆ. ಮತ್ತು ಅವರು ನನಗೆ ಸಹಿ ಮಾಡಿಕೊಟ್ಟಿದ್ದಾರೆ. ಆದರೆ ಈಗ ನನಗೆ ಎಲ್ಲ ಟೆನ್ಷನ್ ಮಾಡ್ತಿದ್ದಾರೆ, ಕೋರ್ಟಿಗೆ ಹಾಕ್ತಿದ್ದಾರೆ. ನಾನು ದುಡ್ಡು ಸೋಹನ್ ಹಲ್ಲೂರ್ ಹತ್ರ ತೊಗೊಂಡಿದ್ದೆ, 30,000 ರೂಪಾಯಿನ ತೊಗೊಂಡಿದ್ದೆ ಸರ. ಈಗ ನಾನು ಬಡ್ಡಿ ಗಿಡ್ಡಿ ಕ್ಲಿಯರ್ ಮಾಡಿದ್ದೇನೆ. ನನಗೀಗ ಮತ್ತು ಅವರು ರಾಕೇಶ್ ವಾಲೇಕರ್ ಅಂತ 10% ಬಡ್ಡಿ ಸರ್.
ಎಷ್ಟು ಬಡ್ಡಿ ಇತ್ತು? 10% ಬಡ್ಡಿಯಲ್ಲಿ.
ಹಾಂ, 10% ಬಡ್ಡಿ ಇತ್ತು.
ಹಾಂ.
ನಾ ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಅವರಿಗೆ. ಖರೆ ಈಗ ಚೆಕ್ ಕೊಡಂದರೆ ಅವನು ರಾಕೇಶ್ ವಾಲೇಕರ್ ಅಂತಿದ್ದಾನೆ, ಅವನ ಹತ್ರ ಚೆಕ್ ಕೊಟ್ಟು ನನಗೆ ಫೋರ್ಜರಿ ಕೋರ್ಟಿಗೆ 5 ಲಕ್ಷ ಕೇಸ್ ಹಾಕಿದ್ದಾರೆ. ಮತ್ತು ನಾನು ಹ್ಯಾಂಡಿಕ್ಯಾಪ್ ಮನುಷ್ಯ ಇದ್ದೇನೆ. ನಾನು ಈಗ ಟೀ ಶಾಪ್ ಇಟ್ಕೊಂಡು ಅಂಗಡಿ ಮಾಡ್ತಾಯಿದ್ದೇನೆ. ಈಗ ನನಗೆಲ್ಲ ಟಾರ್ಚರ್ ಮಾಡ್ತಿದ್ದಾರೆ. ನಾ ತೊಗೊಂಡು ಸರ್ ಈಗ 2000 ಒಂದು 7-8 ವರ್ಷ ಆಯ್ತು.